ಯಾವುದೇ ದೇವಸ್ಥಾನದಲ್ಲಿ ದೇವಸ್ಥಾನ ನಿರ್ಮಾಣ ಆದ ಮೇಲೆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವಂತಹದ್ದು ಪದ್ಧತಿ. ದೇವಸ್ಥಾನ ಕಲ್ಲಿಂದಲೇ ಇರಲಿ ಅಥವಾ ಇಟ್ಟಿಗೆ, ಸಿಮೆಂಟು, ಸ್ಟೀಲ್ಗಳಿಂದ ನಿರ್ಮಾಣಗೊಂಡಿದ್ದಾರೆ ಇರಲಿ, ಆದ್ರೆ ಒಳಗಡೆ ಪ್ರತಿಷ್ಠಾಪನೆ ಮಾಡುವಂತಹ ಮೂರ್ತಿ ಮಾತ್ರ ಅದು ಶಿಲೆಯದ್ದೇ ಇರುತ್ತೆ, ಕಲ್ಲಿನ ಮೂರ್ತಿನೇ ಮಾಡಿರ್ತಾರೆ. ಕಲ್ಲಿನ ಮೂರ್ತಿಯನ್ನ ಮಾಡಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ದೈವ ಕಳೆಯನ್ನ ತುಂಬಿ ಪೂಜಾದಿಗಳನ್ನ ಸಮರ್ಪಿಸಿ ದೇವರು ಅಂತ ಅದನ್ನ ಪೂಜೆ ಮಾಡುವಂತಹ, ನಮಸ್ಕರಿಸುವಂತಹ ಪದ್ಧತಿ ನಮ್ಮ ದೇಶದಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ಇದೆ. ಒಂದು ಶಿಲೆಯನ್ನ ದೇವರು ದೇವರು ಅಂತ ಯಾಕೆ ಕರೀತಾರ ಅನ್ನೋದಕ್ಕ ಒಬ್ಬ ಸುಭಾಷಿತಕಾರ ಒಂದು ಸುಂದರವಾದ ಮಾತನ್ನ ಹೇಳಿದ್ದಾನೆ. ನ ದ್ವಿಷಂತೆ ನ ಯಾಚಂತೆ ಪರ ನಿಂದಾಂ ನ ಕುರ್ವತೆ ಅನಾಹೂತ ನ ಚಾಯಾಂತಿ ತೇ ನಾಶ್ಮನೋಪಿ ದೇವತಾಃ. ನಾಲ್ಕು ವಿಶೇಷ ಗುಣಗಳ ಕಾರಣದಿಂದಾಗಿ ಒಂದು ಕಲ್ಲು ದೇವರಾಗಿ ದೇವರಂತೆ ಪೂಜೆಗೊಳ್ತದ ಅನ್ನುವಂಥ ಮಾತನ್ನ ಸುಭಾಷಿತಕಾರ ಹೇಳ್ತಾನೆ. ಯಾವವು ನಾಲ್ಕು ಗುಣಗಳು ಅಂದ್ರೆ, ಮೊದಲನೇದು ನ ದ್ವಿಷಂತೆ. ಗುಡಿಯಲ್ಲಿರುವಂತಹ ಮೂರ್ತಿ ಎಂದೂ ಯಾರನ್ನೂ ಯಾವ ಕಾಲಕ್ಕೂ ಯಾವುದೇ ರೀತಿಯಾಗಿರುವಂತಹ ದ್ವೇಷವನ್ನ ಮಾಡೋದಿಲ್ಲ. ಅದರಲ್ಲಿರುವಂತಹ ಮೊದಲನೇ ವಿಶೇಷ ಗುಣ ಯಾವುದು ಅಂತ ಕೇಳಿದ್ರೆ ದ್ವೇಷ ಮಾಡದೇ ಇರುವಂತಹ ವಿಶೇಷವಾದ ಗುಣ. ಪ್ರಸಂಗ ಬಂದ್ರ ಆ ಮೂರ್ತಿಯನ್ನ ನಿರ್ಮಾಣ ಮಾಡಿರುವಂತಹ ಶಿಲ್ಪಿಯಲ್ಲಿ ದ್ವೇಷ ಗುಣ ಕಾಣಬಹುದು, ಪ್ರತಿಷ್ಠಾಪನೆ ಮಾಡಿರುವಂತಹ ಆಚಾರರಲ್ಲಿಯೂ ಕಾಣಬಹುದು, ಪೂಜೆ ಮಾಡುವ ಪೂಜಾರಿಗಳಲ್ಲಿಯೂ ಕಾಣಬಹುದು. ಆದ್ರೆ ಆ ಶಿಲೆಯಲ್ಲಿ ಮಾತ್ರ ದ್ವೇಷ ಮಾಡುವ ಗುಣ ಇರಂಗಿಲ್ಲ. ದ್ವೇಷ ಮಾಡುವ ಗುಣ ಇಲ್ಲ ಅನ್ನೋ ಕಾರಣಕ್ಕಾಗಿಯೇ ಆ ಕಲ್ಲು ದೇವರು ಅಂತ ಕರೆಸಿಕೊಳ್ತದೆ.
ದ್ವೇಷ ಮಾಡುವ ಗುಣವನ್ನು ಬಿಟ್ಟ ಕಾರಣಕ್ಕಾಗಿ ಒಂದು ಕಲ್ಲು ಕೂಡ ದೇವರು ಆಗ್ತದ ಅಂತ ಕೇಳಿದ್ರ, ಮನುಷ್ಯನು ತನ್ನಲ್ಲಿರುವಂತಹ ದ್ವೇಷ ಗುಣವನ್ನು ಬಿಟ್ಟ ಅಂದ್ರೆ ಆ ಮನುಷ್ಯನು ದೇವರಾಗೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕ ಯಾರು ದೇವರಾಗ್ಬೇಕು ಅಂತ ಬಯಸ್ತಾರೋ ಅವರು ದ್ವೇಷ ಗುಣವನ್ನು ಮೊದಲು ಪರಿತ್ಯಾಗ ಮಾಡಬೇಕು. ಮನೆಯವರನ್ನು ದ್ವೇಷ ಮಾಡೋದಿಲ್ಲ, ಹೊರಗಿನವರನ್ನು ದ್ವೇಷ ಮಾಡೋದಿಲ್ಲ. ಯಾರ್ಯಾರು ನಮ್ಮ ಕಣ್ಣಿಗೆ ಕಾಣಿಸ್ತಾರೋ ಅವರೆಲ್ಲರಲ್ಲಿಯೂ ಕೂಡ ಪ್ರೀತಿಯಿಂದ ನೋಡುವಂತಹ ವಿಶಾಲವಾದ ಅಂತಃಕರಣವನ್ನು ನಾವು ಸಂಪಾದನೆ ಮಾಡ್ಕೊಳ್ಬೇಕು. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ, ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಂತೂ ವಸುಧೈವ ಕುಟುಂಬಕಂ ವಸುಧೈವ ಕುಟುಂಬಕಂ ಅಂತ ಒಬ್ಬ ಸುಭಾಷಿತಕಾರ ಬರಿತ. ಇವನು ನನ್ನವನು, ಇವನು ಬೇರೆಯವನು, ಇವರು ನಮ್ಮ ಬಂಧುಗಳು, ಇವರು ನಮಗ್ ಸಂಬಂಧ ಇಲ್ದವರು, ಇವ್ರು ನಮ್ಮೂರವರು, ಇವರು ಬೇರೆ ಊರವರು, ಇವ್ರು ನಮ್ಮ ಜಿಲ್ಲೆಯವರು, ಇವ್ರು ಬೇರೆ ಜಿಲ್ಲೆಯವರು, ಇವ್ರು ನಮ್ಮ ರಾಜ್ಯದವರು, ಇವ್ರು ಬೇರೆ ರಾಜ್ಯದವರು, ಇವ್ರು ನಮ್ಮ ದೇಶದವರು, ಇವ್ರು ಬೇರೆ ದೇಶದವರು. ಈ ಎಲ್ಲ ನನ್ನ ಮತ್ತು ಬೇರೆ ಅನ್ನುವಂತಹ ಮಧ್ಯದ ಗೋಡೆ ಏನೈತಲ್ಲ, ಈ ಗೋಡೆ ಯಾರಲ್ಲಿರುತ್ತೆ ಅಂತ ಕೇಳಿದ್ರ, ಯಾರ ಮನಸ್ಸು ಬಹಳ ಚಿಕ್ಕದಿರುತ್ತೋ ಅವರಲ್ಲಿ ಮಾತ್ರ ಈ ಭೇದ ಇರ್ತದೆ. ಯಾರು ವಿಶಾಲವಾದ ಅಂತಃಕರಣವನ್ನು ಹೊಂದಿರ್ತಾರೋ, ವಿಶಾಲವಾದ ಮನಸ್ಥಿತಿಯನ್ನ ಪಡ್ಕೊಂಡಿರ್ತಾರೋ ಅವರಿಗೆ ನನ್ನದು ಬೇರೆದು ಅನ್ನುವಂಥ ಭಾವನೆನೇ ಇರಂಗಿಲ್ಲ. ಯಾರ್ಯಾರು ಎದುರಿಗೆ ಬರ್ತಾರೋ ಅವರೆಲ್ಲರನ್ನ ನನ್ನವರು ಅನ್ನುವಂತ ಕಾಣುವಂತಹ ವಸುಧೈವ ಕುಟುಂಬಕ ಮನೋಭಾವನೆ ಯಾರಲ್ಲಿರುತ್ತೆ ಅಂದ್ರೆ ಮಹಾತ್ಮರಲ್ಲಿರುತ್ತೆ, ದೊಡ್ಡವರಲ್ಲಿರುತ್ತೆ. ಯಾರು ಈ ವಿಶಾಲ ಮನೋಭಾವನೆಯನ್ನು ಇಟ್ಕೊಂಡಿರ್ತಾರೋ, ಎಲ್ಲರಲ್ಲೂ ನನ್ನವರು ಅನ್ನುವಂತ ಭಾವನೆಯನ್ನು ಯಾರು ತಾಳ್ತಾರೋ ಅವರಲ್ಲಿ ಎಂದು ದ್ವೇಷ ಬರಲಿಕ್ಕೆ ಸಾಧ್ಯ ಇಲ್ಲ. ದ್ವೇಷ ಭಾವ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ, ಇವರು ಬೇರೆಯವರು ಅನ್ನೋ ಭಾವ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ದ್ವೇಷ ಇರ್ತದೆ. ಬೇರೆಯವರು ಅನ್ನೋ ಭಾವ ಎಲ್ಲ ಅಳೆದು ಎಲ್ಲರೂ ನನ್ನವರು ಅನ್ನೋ ಭಾವ ಬಂದಾಗ ಯಾರ ಮೇಲೆ ದ್ವೇಷ, ಯಾರ ಮೇಲೆ ರಾಗ ಇರೋದೇ ಇಲ್ಲ. ಅದಕ್ಕಾಗಿ ನಾವು ದ್ವೇಷ ಭಾವನೆಯನ್ನು ಎಂದು ಬಿಡ್ತೀವೋ ಅಂದು ದೇವರ ಸಮೀಪ ಹೆಜ್ಜೆ ಹಾಕ್ತೀವಿ. ಮುಂದೆ ಹೋಗಿ ದೇವರೇ ನಾವಾಗುವಂತಹ ಒಂದು ಮಹತ್ ಸಾಧನೆ ಕೂಡ ನಮ್ಮ ಜೀವನದಲ್ಲಿ ಅಳವಡ್ತದ. ಇದು ಮೊದಲನೇ ಗುಣ. ಇನ್ನು ಎರಡನೇದ್ದು ಯಾವುದು ಅಂತ ಕೇಳಿದ್ರೆ ನಯಾಚಂತೆ.
ಗುಡಿಯಲ್ಲಿರುವಂತಹ ಮೂರ್ತಿಗಳು ಎಂದೂ ಯಾರನ್ನೂ ಏನೂ ಕೇಳಂಗಿಲ್ಲ, ಬೇಡಂಗಿಲ್ಲ. ಯಾವ ದೇವ್ರ ಏನಾರು ಬೇಡವ ನಿಮ್ಮನ್ನ? ಎಂದೂ ಬೇಡಂಗಿಲ್ಲ. ಅವು ಬೇಡಂಗಿಲ್ಲ ಅಂತೇಳಿ ಗುಡಿಯಾಗ ಆರಾಮದಾವು. ಅಕಸ್ಮಾತ್ ಬೇಡ್ಲಿಕ್ಕೆ ಚಾಲು ಆಯ್ತು ಅಂದ್ರೆ ಬರೋವ್ರು ಕಡಿಮೆ ಆಕ್ಕಾರ. ಎಲ್ಲಿ ಬೇಡಂಗಿಲ್ಲ ಅಲ್ಲಿ ಬರೋರು ಜಾಸ್ತಿ, ಎಲ್ಲಿ ಬೇಡ್ಲಿಕ್ಕೆ ಶುರು ಆಗ್ತದನೋ ಅಲ್ಲಿ ಬರೋರ್ ಸಂಖ್ಯೆ ಕಡಿಮೆ ಆಕ್ಕೋತ ಹೋಗ್ತದ, ಕಡಿಮೆ ಆಕ್ಕೋತ ಹೋಗ್ತದ. ಪ್ರಸಂಗ ಬಂದ್ರ ಆ ದೇವರನ್ನ ಪೂಜೆ ಮಾಡುವಂತಹ ಪೂಜಾರಿ ಬೇಡಬಹುದು, ಆ ದೇವಸ್ಥಾನದ ಸಮಿತಿ ಅವರು ಬೇಡಬಹುದು, ಆದ್ರೆ ದೇವರು ಮಾತ್ರ ಎಂದೂ ಬೇಡಂಗಿಲ್ಲ. ಯಾವ ಮನುಷ್ಯ ಬೇಡ್ತಾನೋ ಅವನು ಸಣ್ಣವನಾಗ್ತಾನೆ. ಯಾವ ಮನುಷ್ಯ ಬೇಕು ಅನ್ನೋ ಭಾವನೆಯನ್ನ ತೆಗೆದು ಹಾಕಿ ವೈರಾಗ್ಯವನ್ನ ತಾಳ್ತಾನೋ ಅವನು ಬಹಳ ಬಹಳ ದೊಡ್ಡವನಾಗ್ತಾನೆ. ಈ ಪ್ರಪಂಚದೊಳಗ ಬ್ಯಾಡ ಅಂದವನಷ್ಟು ಶ್ರೀಮಂತ ಯಾರೂ ಅಲ್ಲ, ಬೇಕನ್ನವನಷ್ಟು ಬಡವ ಯಾರೂ ಅಲ್ಲ ಅಂತ. ಬಡವರು ಯಾರು, ಶ್ರೀಮಂತರು ಯಾರು ಅಂದ್ರೆ ನಾವು ರೊಕ್ಕ ಇದ್ದವರು ಶ್ರೀಮಂತರು, ರೊಕ್ಕ ಇಲ್ದವ್ರು ಬಡವರು ಅಂತ ತಿಳ್ಕೊಂಡಿವಿ. ಇದು ಅಲ್ಲ ಪರಿಭಾಷೆ. ಬಡವರು ಶ್ರೀಮಂತರು ಅನ್ನೋ ಪರಿಭಾಷೆಗೆ ಅದೇನು ಅಂತ ಕೇಳಿದ್ರೆ, ಬ್ಯಾಡ ಅಂದವನೇ ಶ್ರೀಮಂತ, ಸಾಕಂದವನೇ ಶ್ರೀಮಂತ, ಬೇಕಂದವನೇ ಬಡವ. ಎಷ್ಟಿದ್ರು ಕೂಡ ಬೇಕನ್ನೋದು ಇನ್ನೂ ಹೋಗಿಲ್ಲ ಅಂದ್ರೆ ಅವನು ಬಡವನೇ. ಇನ್ನು ಏನೂ ಇರ್ಲಿಲ್ಲ ಅಂದ್ರೂ ಕೂಡ ಸಾಕನ್ನೋದು ಅವನ ಮನಸ್ಸಿನೊಳಗೆ ಬಂದಿತ್ತು ಅಂದ್ರ ಅವನಂತ ಶ್ರೀಮಂತ ಈ ಪ್ರಪಂಚದೊಳಗೆ ಯಾರು ಇಲ್ಲ, ಯಾರು ಇಲ್ಲ. ಅದಕ್ಕ ಒಂದು ಶಿಲೆ ದೇವರು ಯಾಕಾಗ್ತದಂತ ಕೇಳಿದ್ರ, ಯಾರನ್ನು ಎಂದು ಏನು ಬೇಡಂಗಿಲ್ಲ ಅನ್ನೋ ಎರಡನೇ ಕಾರಣಕ್ಕಾಗಿ ಕಲ್ಲು ದೇವರಾಗ್ತದ. ಮತ್ತೆ ನೀನು ಕೂಡ ದೇವರಾಗ್ಬೇಕು, ಮನುಷ್ಯನೂ ಕೂಡ ದೇವರಾಗ್ಬೇಕು ಅಂದ್ರ ಬೇಕು ಅನ್ನೋದನ್ನ ತೆಗೆದು ಹಾಕ್ಬೇಕು, ಬೇಕು ಅನ್ನೋದನ್ನ ತೆಗೆದು ಹಾಕ್ಬೇಕು. ಬೇಕ ಅನ್ನೋ ಭಾವದ ಹಿಂದ ಎರಡು ಕಾರಣಗಳು ಇರ್ತಾವ. ಒಂದು ನನಗ್ ಬೇಕು ಅನ್ನೋದು, ಇನ್ನೊಂದು ಸಮಾಜಕ್ಕಾಗಿ ಬೇಕು ಅನ್ನೋದು. ನನಗ್ ಬೇಕನ್ನೋದು ಸ್ವಾರ್ಥ, ಸಮಾಜಕ್ಕಾಗಿ ಬೇಕು ಅಂತ ಬಯಸೋದು ನಿಸ್ವಾರ್ಥ. ಸಮಾಜಕ್ಕಾಗಿ ಬಯಸೋದು ತಪ್ಪಲ್ಲ, ದೇಶಕ್ಕಾಗಿ ಬಯಸೋದು ತಪ್ಪಲ್ಲ, ನನಗಾಗಿ ಬೇಕು ಅಂತ ಬಯಸೋದು ಮಾತ್ರ ಅದು ತಪ್ಪು. ಸಮಾಜಕ್ಕಾಗಿ ಬೇಕಂದವನು ಕೂಡ ದೇವರಾಗ್ತಾನ. ಎದಕ್ಕಾಗಿನೂ ಬೇಕು ಅನ್ನೋದನ್ನೇ ತೆಗೆದು ಹಾಕಿ ಬೇಡ ಸಾಕು ಅನ್ನುವಂತ ಭಾವನೆ ಇಟ್ಕೊಳ್ತಾನಲ್ಲ, ಅವನು ಕೂಡ ದೇವರಾಗ್ತಾನ, ಅವನು ಕೂಡ ದೇವರಾಗ್ತಾನ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಾಕು ಅನ್ನುವಂತ ಮನೋಭಾವನೆಯನ್ನ ಅಳವಡಿಸಿಕೊಂಡು ದೈವತ್ವದ ಕಡೆಗೆ ಹೆಜ್ಜೆಯನ್ನ ಹಾಕಬೇಕು ಅನ್ನೋದನ್ನ ದೇವಸ್ಥಾನದಲ್ಲಿರುವಂತಹ ಮೂರ್ತಿಗಳು ನಮಗೆ ಉಪದೇಶ ಮಾಡ್ತವೆ. ಆಮೇಲೆ ಮೂರನೇ ಕಾರಣ ಹೇಳ್ತಾರ ಅವರು, ಪರನಿಂದಾಂ ನ ಕುರ್ವತೆ. ಇನ್ನೊಬ್ಬರ ನಿಂದೆಯನ್ನ ಯಾವ ಮೂರ್ತಿನೂ ಮಾಡಂಗಿಲ್ಲ. ಯಾವರೇ ಮೂರ್ತಿ ಯಾರ್ದಾರ ನಿಂದ ಮಾಡ್ಯಾವ? ನೀವು ಒಂದೇ ದೇವಸ್ಥಾನದೊಳಗೆ ಬೇಕಂದ್ರೆ ಹತ್ತು ಮೂರ್ತಿ ತಂದಿಡ್ರಿ. ನೀವು ಹತ್ತು ಮೂರ್ತಿ ತಂದಿಟ್ರು ಕೂಡ ಆ ಹತ್ತು ಮೂರ್ತಿಗಳು ಆರಾಮ್ ಇರ್ತಾವ. ಯಾಕಂದ್ರೆ ಒಂದು ಮೂರ್ತಿ ಇನ್ನೊಂದು ಮೂರ್ತಿಯನ್ನ ಎಂದೂ ನಿಂದೆ ಮಾಡಂಗಿಲ್ಲ. ಇದು ಹೆಂಗೈತಿ, ಇದು ಹಂಗೈತಿ, ಇದು ಹಂಗಿರಬಾರ್ದು, ಇದು ಹೆಂಗಿರಬಾರ್ದು ಅನ್ನುವಂತಹ ಭಾವನೆ ಆ ಮೂರ್ತಿಗಳಲ್ಲಿ ಎಂದೂ ಬರೋದಿಲ್ಲ. ಅದಕ್ಕ ನಾವು ಕೂಡ ದೇವರಾಗ್ಬೇಕು ಅಂದ್ರ ಇನ್ನೊಬ್ಬರ ನಿಂದೆಯನ್ನು ಮಾಡೋದನ್ನ ಬಿಡಬೇಕು. ಬಹುತೇಕ ಮನುಷ್ಯನಲ್ಲಿ ಏನಿರ್ತದಂತ ಕೇಳಿದ್ರ, ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಕೆಲವರಿಗೆ ಸಮಾಧಾನನ ಆಗಂಗಿಲ್ಲ. ತಮ್ಮ ಮನೆ ಊಟ, ತಮ್ಮ ಮನೆಯವ್ರು ಮಾಡಿದ್ದು, ತಮ್ಮ ಮನೆ ಮುಂದೆ ಇರುವಂತ ಕಟ್ಟಿ ಮೇಲೆ ಕೂತಿರ್ತಾರ. ಆದ್ರ ಅವ್ರ ಬಾಯೊಳಗ್ ಬರೋ ಮಾತ್ರ ಬರೀ ಇನ್ನೊಬ್ರದ ಸುದ್ದಿ, ಇನ್ನೊಬ್ರದನ. ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದು. ನಮ್ಮ ಆತ್ಮೋನ್ನತಿಗಾಗಿ ಮಾಡ್ಕೊಳ್ಬೇಕಾಗಿರುವಂತ ಬೇಕಾದಷ್ಟು ಕೆಲಸ ಕಾರ್ಯಗಳದಾವ. ಅವುಗಳನ್ನು ಬಿಟ್ಟು ನಾವು ಯಾವಾಗಲೂ ಕಾಗಿ ಕರ್ಗಾತು, ಗುಬ್ಬಿ ಬೆಳಗಾತು, ಅವ ಹಂಗ ಇವ ಹಿಂಗ, ಆಕಿ ಹಂಗ ಈಕಿ ಹಿಂಗ, ಯಾವಾಗ ನೋಡಿದ್ರು ಇನ್ನೊಬ್ರು ಸುದ್ದಿನ ಮಾತಾಡ್ತಿರ್ತೀವಿ. ಹಿಂಗಾಗಿ ಕಲ್ಲು ದೇವರಾಯ್ತು, ಮನುಷ್ಯ ಮನುಷ್ಯ ಆಗೇ ಕೂತ್ಕೊಂಡ. ಅದಕ್ಕ ಇನ್ನೊಬ್ಬರ ನಿಂದೆಯನ್ನ ಎಂದೂ ನಾವು ಮಾಡಬಾರದು. ಒಂದ್ ವೇಳೆ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ನಮಗ್ ಸಮಾಧಾನ ಆಗಂಗಿಲ್ಲ ಅನ್ನುವಂಗ ಏನಾದ್ರೂ ಪರಿಸ್ಥಿತಿ ಇತ್ತಂದ್ರ ಅವಾಗ ಒಂದು ಉಪಾಯ ಹೇಳ್ತೀವಿ, ಅದನ್ನ ಮಾಡ್ರಿ ನೀವು. ಏನು ಅಂದ್ರ, ಇನ್ನೊಬ್ಬರಲ್ಲಿರೋ ಕೆಟ್ಟದ್ದನ್ನ ಮಾತಾಡಬೇಡ್ರಿ, ಇನ್ನೊಬ್ಬರಲ್ಲಿರುವಂತ ಒಳ್ಳೇದನ್ನೇ ಮಾತಾಡೋದು. ಒಬ್ಬ ಮನುಷ್ಯನಲ್ಲಿ ಒಳ್ಳೇದು ಇರ್ತದ, ಕೆಟ್ಟದ್ದು ಇರ್ತದ. ಹಂಡ್ರೆಡ್ ಪರ್ಸೆಂಟ್ ಕೆಟ್ಟ ಮನುಷ್ಯನು ಈ ಪ್ರಪಂಚದಲ್ಲಿ ಇನ್ನೂ ತನಕ ಹುಟ್ಟಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಮನುಷ್ಯನು ಈ ಪ್ರಪಂಚದಲ್ಲಿ ಹುಟ್ಟಿಲ್ಲ. ಒಂದಿಲ್ಲ ಒಂದು ಒಳ್ಳೆ ಗುಣಾರೆ, ಒಂದಿಲ್ಲ ಒಂದು ಕೆಟ್ಟ ಗುಣಾರೆ ಅವನಲ್ಲಿ ಇದ್ದೇ ಇರ್ತಾವ. ಹಿಂಗಿದ್ದಾಗ ಒಳ್ಳೇದು ಏನದನೋ ಅದನ್ನ ಮಾತ್ರ ತಗೊಂಡು ಅದನ್ನಷ್ಟೇ ಮಾತಾಡೋದನ್ನ ನೀವು ರೂಢಿ ಮಾಡ್ಕೊಂಡ್ರಿ ಅಂತ ಕೇಳಿದ್ರ ಅವರು ಮಾಡಿದ ಪುಣ್ಯದೊಳಗೆ ನಿಮಗೂ ಪಾಲು ಸಿಗ್ತದೆ. ಅಕಸ್ಮಾತ್ ನೀವೇನಾದ್ರೂ ಅವರು ಮಾಡಿದ ಪಾಪ ಕಾರ್ಯದ ಬಗ್ಗೆ ಮಾತಾಡಿದ್ರಿ, ಕೆಟ್ಟದ್ದನ್ನ ಮಾತಾಡಿದ್ರಿ, ನಿಂದೆ ಮಾಡಿದ್ರಿ ಅಂದ್ರ ಅವರು ಮಾಡಿದ ಪಾಪದೊಳಗೆ ನೀವು ಭಾಗ ತಗೋಬೇಕಾಗ್ತದ. ಕನ್ನಡದೊಳಗ ನಾಣ್ಣುಡಿ ಐತ್ ನೋಡ್ರಿ, ಏನಂತ? ಮಾಡಿದವ್ರ ಪಾಪ ಆಡಿದವ್ರ ಬಾಯಾಗ ಅಂತ. ಪಾಪ ಅವ್ರು ಮಾಡಿರ್ತಾರ, ನೀವು ಪುಗ್ಸಟ್ಟೆ ಅದ್ರಾಗ ಪಾಲ ತಗೋಬೇಕು.
ಯಾಕೆ ಮಾತಾಡ್ಬೇಕು? ಅದಕ್ಕ ಪರನಿಂದೆಯನ್ನ ಮಾಡಬಾರ್ದು, ಪರನಿಂದೆಯನ್ನ ಮಾಡಬಾರ್ದು. ಇದು ಮೂರನೇ ಗುಣ. ಒಂದು ಕಲ್ಲು ದೇವ್ರು ಯಾಕೆ ಆಗ್ತದಂದ್ರ ಇನ್ನೊಬ್ಬರ ನಿಂದೆ ಮಾಡಂಗಿಲ್ಲ. ಇನ್ನು ನಾಲ್ಕನೇ ಗುಣ ಅನಾಹುತ ನಚಾಯಾಂತಿ, ಕರೀಲಾರ್ದದೆಂದು ಬರೋದಿಲ್ಲ. ಪಂಪಾಪತಿ ಶಿವಾಚಾರ್ಯರ ಮೂರ್ತಿ ಬರ್ಬೇಕಾದ್ರೆ ಎಷ್ಟು ಹೈರಾಣ ಆಗತ್ತೆ ಗೊತ್ತಾ ನಿಮ್ಗೆ? ಜೈಪುರದಿಂದ kashi ಗೆ ಬಂದತಿ, kashi ಯಿಂದ ಇಲ್ಲಿ ತನಕ ಬಂದತಿ. ಅದು ಸುಮ್ಮನೆ ಬಂದಿಲ್ಲ, ಅಲ್ಲಿಂದ ಇಲ್ಲಿ ತನಕ ಬರ್ಬೇಕಾದ್ರೆ ದೇವರ ನಾಮಸ್ಮರಣೆಯನ್ನು ಮಾಡ್ಕೋತ ಇಲ್ಲಿ ತನಕ ಕರ್ಕೊಂಬಂದಾರ. ಅದನ್ನ ದೇವರ ನಾಮಸ್ಮರಣೆ ಮಾಡ್ಕೊಂಡು ಜೈ ಜೈಕಾರ ಹಾಕೋತ ವಾದ್ಯ ವೃಂದ ಭಕ್ತರು ಎಷ್ಟೆಲ್ಲ ವೈಭವದಿಂದ ಕರ್ಕೊಂಡು ಬಂದಾರ ಅನ್ನೋ ಕಾರಣಕ್ಕೆ ಆ ಮೂರ್ತಿ ಇಲ್ಲಿ ಬಂದದ. ಕರೀಲಿಲ್ಲ ಅಂದ್ರೆ ಬರೋದಿಲ್ಲ. ನಾವು ಕರೀಲಿಲ್ಲ ಅಂದ್ರೆ ಜಗಳ ತೆಗಿತೀವಿ. ಯಾರೇ ಮದುವೆಯಾಗಿ ನಮ್ಮನ್ನು ಕರೀಲಿಲ್ಲ, ನಿಮ್ಮನ್ನು ಕರೀಲಿಲ್ಲ, ಕಾರ್ಯದೊಳಗೆ ಕರೀಲಿಲ್ಲ ಅಂದ್ರ ಈ ಕರೀಲಾರ ಸಂಬಂಧ ದೊಡ್ಡ ದೊಡ್ಡ ಜಗಳ ಆಗಿರ್ತಾವ. ಎಷ್ಟೋ ಮನೆಯೊಳಗ ಜಗಳಕ್ಕ ನಾಂದಿನೇ ಈ ಕರೀಲಾರದ್ದು. ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಕರೆದ್ರ ಹೋಗೋದು, ಬಿಟ್ರೆ ಭಾಳ ಚಲೋ ಆತ್, ನಮಗೆ ಮಾಡೋ ಕೆಲಸ ಬೇಕಾದಷ್ಟು ಅದಾವಂತ ಮಾಡ್ಕೋತ ಆರಾಮಿರೋದು. ಮೂರ್ತಿಗಳು ಏನ್ ಹೇಳ್ತಾವಂದ್ರ ಕರೀಲಾರ್ದಕ್ ಚಿಂತೆ ಮಾಡಬೇಡ, ಕರೆದ್ರ ಹೋಗು, ಕರೀಲಿಕ್ಕಂದ್ರ ನಿನ್ ಜಾಗದಾಗ ನೀ ಸುಮ್ಕೊಂಡ್ರು ಅಂತ ಆ ಮೂರ್ತಿ ನಮಗ್ ಕಲಿಸ್ಕೊಡ್ತಾವ. ಹಿಂಗ ಕರೀಲಾರ್ದ ಹೋಗದೆ ಇರುವಂತಹ ನಾಲ್ಕನೇ ಗುಣ ಇರೋಣದರಿಂದ ಒಂದು ಕಲ್ಲು ದೇವರು ಅಂತ ಪೂಜೆಗೊಳ್ತದಂತ. ಆ ಹಿನ್ನೆಲೆಯಲ್ಲಿ ಒಂದು ಕಲ್ಲ ಈ ನಾಲ್ಕು ಗುಣಗಳಿಂದ ದೇವರಾಗ್ತದ ಅಂದ್ಮೇಲೆ ಮನುಷ್ಯ ದೇವರ ಅಂಶನಾಗಿ ಹುಟ್ಟಿರುವಂತಹ ಈ ಮನುಷ್ಯನೂ ಕೂಡ ನಾಲ್ಕಲ್ಲ, ನಾಲ್ಕರೊಳಗೆ ಒಂದು ಗುಣ ಆದ್ರೂ ಪರಿಪೂರ್ಣವಾಗಿ ಅಳವಡಿಸಿಕೊಂಡ ಅಂದ್ರ ಅವನು ದೇವರಾಗೋದ್ರಲ್ಲಿ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಮತ್ತೊಂದು ಮಾತನ್ನ ಇದರ ಜೊತೆಗೆ ಸೇರಿಸೋದಾದ್ರ, ಒಂದ್ ದೇವಸ್ಥಾನ, ದೇವಸ್ಥಾನದ ಮೆಟ್ಲುನೂ ಕಲ್ಲಿನೂ ಇರ್ತಾವ, ದೇವಸ್ಥಾನದೊಳಗಿರೋ ಮೂರ್ತಿನೂ ಕಲ್ಲಿಂದ ಇರ್ತದ. ಒಂದು ಕಲ್ಲು ಮೆಟ್ಲಾಗ್ತದ, ಇನ್ನೊಂದು ಕಲ್ಲು ಮೂರ್ತಿ ಆಗ್ತದ, ಪೂಜೆಗೊಳ್ತದ. ಆ ಮೆಟ್ಲು ಅಕಸ್ಮಾತ್ ಗುಡಿಯೊಳಗಿರುವಂತ ಮೂರ್ತಿ ಕಡೆಗೆ ಬೆರಳು ಮಾಡಿ, ನಾವಿಬ್ರು ಅಣ್ಣ ತಮ್ಮ ಒಂದ ಕಡೆಗಿದ್ವಿ, ನಿಂದೆಂಥ ಯೋಗ ನಂದೆಂಥ ಕರ್ಮ ಅಂತ ಏನಾದ್ರೂ ಕೇಳ್ತು ಅಂದ್ರ ಆ ಮೂರ್ತಿ ಹೇಳ್ತದ, ನಾನು ಇಲ್ಲಿ ಬಂದು ಕೊಂಡ್ರಬೇಕಂದ್ರ ಸುಮ್ಮನೆ ಕುಂತಿಲ್ಲ, ಇಲ್ಲಿ ಬಂದು ನಾನು ಕೊಂಡ್ರಬೇಕಾಗಿತ್ತು ಅಂದ್ರ ಶಿಲ್ಪಿ ಕೊಟ್ಟಿರುವಂತಹ ಪ್ರತಿಯೊಂದು ಪೆಟ್ಟನ್ನ ನಾನು ತಡ್ಕೊಂಡೆ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದು ಕುಂತೀನಿ ನಾನು ಅಂತ ಹೇಳ್ತದ.
ಯಾವ ಕಲ್ಲು ಶಿಲ್ಪಿ ಕೊಟ್ಟಿರೋ ಪೆಟ್ಟನ್ನ ತಡ್ಕೊಳ್ಳಾರ್ದನ ಸೀಳ್ತದನೋ ಅದು ಮೆಟ್ಲಾಗ್ತದ. ಯಾವ ಕಲ್ಲು ತಡ್ಕೊಳ್ತದನೋ ಅದು ದೇವರಾಗ್ತದ. ಪ್ರಪಂಚದೊಳಗ ಬಂದಿರುವಂತಹ ಸಮಸ್ಯೆಯನ್ನ, ಬಂದಿರುವಂತಹ ನೋವನ್ನ, ಬಂದಿರುವಂತಹ ಕಷ್ಟಗಳನ್ನ ಯಾವ ಮನುಷ್ಯ ತಾಳ್ಮೆಯಿಂದ ಸಹನೆಯಿಂದ ಎದುರಿಸ್ತಾನೋ ಅವನು ದೇವರಾಗ್ತಾನ. ನನಗೆ ಹೆಂಗ ಬಂತಲ್ಪ ಅಂತ ಯಾರು ಕುಸಿದು ಕುಪ್ಪಳಿಸಿ ಕೆಳಗ್ ಬೀಳ್ತಾರೋ ಅವ ಮನುಷ್ಯನಾಗಿ ಉಳಿದು ಬಿಡ್ತಾನ. ಅದಕ್ಕ ಸಹನೆ ಗುಣ, ತಾಳ್ಮೆ ಗುಣನೂ ಕೂಡ ನಮ್ಮಲ್ಲಿ ಇರಬೇಕು. ಅದಕ್ಕ ಮದುವೆಯೊಳಗೆ ಹೆಣ್ಮಕ್ಳಿಗೆ ತಾಳಿ ಕಟ್ತಾರೆ. ಎಲ್ಲಿ ಕಟ್ತಾರ ತಾಳಿನ? ಎಲ್ಲಿ ಕಟ್ತಾರ? ಕೊರಳಿಗೆ ಕಟ್ತಾರ, ಹೌದಿಲ್ಲ? ತಾಳಿನ ಕೊರಳಿಗೆ ಯಾಕೆ ಕಟ್ತಾರ ಅಂದ್ರ, ಕಷ್ಟಗಳು ಕುತ್ತಿಗೆ ತನಕ ಬಂದ್ರೂ ಕೂಡ ತಾಳ್ಕೋಬೇಕು ನೀ ಅಂತ ತಿಳ್ಕೊಂಡು ತಾಳಿ ಕಟ್ತಾರ ಅವ್ರು. ಯಾವ ಮಹಿಳೆ ತಾಳ್ಕೊಳ್ತಾಳೋ ಅವಳೇ ಆ ಮನೆಯೊಳಗ್ ಬಾಳ್ತಾಳ. ಅದಕ್ಕ ಸಹನ ಗುಣ, ತಡ್ಕೊಳ್ಳೋ ಗುಣ ನಮ್ಮಲ್ಲಿ ಬರಬೇಕು ಅನ್ನೋದನ್ನು ಕೂಡ ಒಂದು ಮೂರ್ತಿ ನಮಗೆ ಕಲಿಸ್ಕೊಡ್ತದ. ಲಿಂಗೈಕ್ಯ ಪಂಪಾಪತಿ ಶಿವಾಚಾರ್ಯ ಸ್ವಾಮಿಗಳವರು ಕೇವಲ ಮೂರ್ತಿಯ ಮೂಲಕ ಇವತ್ತು ವಿರಾಜಮಾನರಾಗಿಲ್ಲ. ಮೂರ್ತಿಯಲ್ಲಿ ಇಲ್ಲಿಯವರೆಗೆ ನಾವೇನೇನು ಗುಣಗಳನ್ನು ಹೇಳಿದಿವೋ ಆ ಎಲ್ಲ ಗುಣಗಳನ್ನ ಅವರು ಅಳವಡಿಸಿಕೊಂಡಿದ್ರು ಅನ್ನೋ ಕಾರಣಕ್ಕಾಗೇನೆ ಇವತ್ತು ಅವ್ರ ಹೆಸರಿನಿಂದ ಇಂಥ ಒಂದು ಭವ್ಯ ಶಿಲಾಮಂಟಪ, ಒಂದು ಭವ್ಯ ಮೂರ್ತಿ ನಿರ್ಮಾಣಗೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ಅಂಥ ಮಹತ್ ಕಾರ್ಯವನ್ನ ಮಾಡಿರುವಂತಹ ಕೀರ್ತಿ ಅದು ಸಲ್ಲಬೇಕಾಗಿರೋದು ಯಾರಿಗೆ ಅಂತಂದ್ರ ಪ್ರಸ್ತುತ ವೀರ ತಪಸ್ವಿ veerabhadra ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ಲಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಈ ಭಾಗದಲ್ಲಿ ಈಗೇನ್ ನಾವು ಮೂರ್ತಿಯಲ್ಲಿರೋ ಗುಣ ಹೇಳಿದ್ವಲ್ಲ, ಆ ಎಲ್ಲ ಗುಣಗಳನ್ನ ಒಬ್ಬ ವ್ಯಕ್ತಿಗಳಲ್ಲಿ ನಾವು ನೋಡ್ಬೇಕು ಅಂದ್ರೆ ಅದು veerabhadra ಶಿವಾಚಾರ್ಯ ಸ್ವಾಮಿಗಳವರಲ್ಲಿ, veerabhadra ಶಿವಾಚಾರ್ಯ ಸ್ವಾಮಿಗಳವರಲ್ಲಿ. ಎಂದು ಇನ್ನೊಬ್ಬರ ಬಗ್ಗೆ ಮಾತಾಡಂಗಿಲ್ಲ. ಅಷ್ಟ್ ಬೇಕು, ಅದ್ ಬೇಕು, ಇದ್ ಬೇಕಂತ ಯಾರನ್ನ ಎಂದೂ ಕೇಳಂಗಿಲ್ಲ. ಯಾರ ಬಗ್ಗೆನೂ ದ್ವೇಷ ಮನೋಭಾವನೆ ಇರಂಗಿಲ್ಲ. ನೀ ಯಾಕೆ ಕರೆದಿಲ್ಲ, ನಾ ಯಾಕೆ ಕರೆದಿಲ್ಲ ಅಂತ ಎಂದೂ ಯಾರನ್ನು ಕೇಳಂಗಿಲ್ಲ. ಯಾವಾಗಲೂ ತಾವಾತು, ತಮ್ಮ ಲಿಂಗ ಪೂಜೆ ಆತು, ತಮ್ಮ ಕೆಲಸ ಆಯ್ತು, ತಮ್ಮ ಭಕ್ತರಾತು ಅಂತ ಹೇಳಿ ಹಿಂಗ ಅಂತಃಕರಣ ಪೂರ್ವಕವಾಗಿ ಯಾವಾಗಲೂ ತಪಸ್ಸಿನಲ್ಲಿ ನಿರತರಾಗಿರುವಂತಹ ಅಪರೂಪದ ಶಿವಾಚಾರ್ಯರು ಅಂದ್ರೆ ಅದು veerabhadra ಶಿವಾಚಾರ್ಯ ಸ್ವಾಮಿಗಳು ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ.